ಹಾಯ್ ಫ್ರೆಂಡ್ಸ್, ನಾನು ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಮೂರು ಜನ ಸೇರಿ ನಾವು ಹೊನ್ನಾವರಕ್ಕೆ ಟ್ರಿಪ್ ಹೋಗ್ತಾ ಇದ್ವಿ. ಸೊ ಆನ್ the way ಇಲ್ಲೊಂದು ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ ಅಂತ ಹೇಳಿದ್ರು. ಸೊ ಅಲ್ಲಿ ಹೋಗ್ತಾ ಇದ್ವಿ. ಸೊ ನೋಡಿ, ಇದು ಹ್ಯಾಂಗಿಂಗ್ ಬ್ರಿಡ್ಜು. ಇಲ್ಲಿ ಗೇರ್ಸೊಪ್ಪ ಬ್ಯಾಕ್ ವಾಟರ್ ಇದೆ ಅಲ್ವಾ, ಅದ್ರದ್ದು ಸಂಶಿ ಅಂತ ಹೇಳಿ. ಸೊ ಇದಕ್ಕೆ ಎಂಟ್ರೆನ್ಸ್ ಫೀಸ್ ಇಟ್ಟಿದ್ರು. ನಾನು ಒಂದು 5-6 ಇಯರ್ಸ್ ಬ್ಯಾಕ್ ಬಂದಿದ್ದೆ. ಅವಾಗ ಇದೇನು ಇರಲಿಲ್ಲ ನೋಡಿ. ಹೆಂಗೆ ಅಂದ್ರೆ ಹಳ್ಳಿಯವ್ರು ಕೂಡ ಇಲ್ಲಿ ಗಾಡಿಲೆಲ್ಲ ಆ ಕಡೆಯಿಂದ ಈ ಕಡೆಗೆ ಓಡಾಡ್ಕೊಂಡು ಬರ್ತಾರೆ. ಸೊ ಇಲ್ಲಿ ಮೊದಲೇ ಏನೂ ಇರಲಿಲ್ಲ. ಅಂದ್ರೆ ಕಾಮನ್ ಆಗಿ ಎಲ್ಲರೂ ಓಡಾಡ್ಕೊಂಡಿರ್ತಿದ್ರು ಆ ಕಡೆಯಿಂದ ಈ ಕಡೆಗೆ. ಸಿಟಿಗೆ ಹೊನ್ನಾವರ ಹೋಗ್ಬೇಕು ಅಂದ್ರೆ ಆ ಕಡೆ ಇದ್ದ ಹಳ್ಳಿಯವರೆಲ್ಲ ಈ ಕಡೆ ಬರ್ತಾ ಇರ್ತಿದ್ರು. ಹಾಗಾಗಿ ಏನೂ ಇರಲಿಲ್ಲ. ಇವಾಗ ಜನ ಎಲ್ಲ ಜಾಸ್ತಿ ಆಗಿದಾರಂತೆ. ಹಾಗಾಗಿ ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಟಿಕೆಟ್ ಅಂದ್ರೆ ಗ್ರಾಮ ಪಂಚಾಯತಿಯಿಂದನೇ ಟಿಕೆಟ್ ಇಟ್ಟಿದ್ದಾರೆ. ಒಂದು ಟಿಕೆಟಿಗೆ 10 ರೂಪಾಯಿ. ಹಾಗಾಗಿ ಅದನ್ನ ಮಾಡ್ಕೊಂಡಿದ್ದಾರೆ. ಸೊ ಬೋಟಿಂಗ್ ವ್ಯವಸ್ಥೆ ಕೂಡ ಇದೆ ನೋಡಿ ಫ್ರೆಂಡ್ಸ್. ಬೋಟಿಂಗ್ ಕೂಡ ಹೋಗ್ಬೋದು ಬೋಟಿಂಗ್ ಇಲ್ಲಿ ಬಂದ್ರೆ. ಸೊ ಆನ್ the way ಅಂದ್ರೆ ಸಾಗರದಿಂದ ಹೊನ್ನಾವರ ಏನ್ ಹೋಗ್ತಿರಲ್ವಾ, ಆ ಆನ್ the way ಮಧ್ಯದಲ್ಲಿ ಇದು ಸಂಶಿ ಅಂತ ಹೇಳಿ ಸಿಗುತ್ತೆ. ಆ ಒಂದು ಪ್ಲೇಸಲ್ಲಿ ಇದು ಇದೆ. ಸೊ ನೀವು ಆರಾಮಾಗಿ ಬಂದು ಇದು ಒಂದು ನಿಮ್ಮದು ಟೂರಿಸ್ಟ್ ಪ್ಲೇಸ್ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ತುಂಬ ಇದು ಹ್ಯಾಂಗಿಂಗ್ ಬ್ರಿಡ್ಜ್ ಏನಿದೆ ಅಲ್ವಾ, ತುಂಬ ಗಟ್ಟಿಮುಟ್ಟಾಗಿದೆ. ಹಾಗಾಗಿ ಟೂ ವೀಲರಲ್ಲಿ ಡಬಲ್ ಕೂಡ ಹೋಗ್ತಾ ಇದ್ದಾರೆ. ಸೊ ಆ ಹಳ್ಳಿಯಿಂದ ಈ ಕಡೆ ಹಳ್ಳಿಗೆ ಕನೆಕ್ಟ್ ಆಗಬೇಕಲ್ವಾ, ಸೊ ಹಾಗಾಗಿ. ಸೊ ನನ್ನ ಮಗ ಮತ್ತು ಮನೆಯವರು ಅಲ್ಲಿದ್ದಾರೆ. ಓನ್ ಬೋಟಿಂಗ್ ಹೋಗೋಣ ಅಂತ ಕೇಳ್ತಿದ್ದಾನೆ. ಸೊ ನೋಡಿ, ಎಷ್ಟು ದೊಡ್ಡದಾಗಿ ಎಷ್ಟು ಗಟ್ಟಿ ಮುಟ್ಟ ಕಟ್ಟಿದ್ದಾರೆ ಅಂತ. ಎಲ್ಲ ಐರನ್ ರಾಡ್ಗಳನ್ನು ಯೂಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ಗ್ರಾಮ ಪಂಚಾಯತಿ ಇವರಿಂದನೇ ನಡೆಸ್ತಾ ಇದ್ದಾರಂತೆ. ಅವರೇ ಹೇಳಿದ್ರು, ನಾವು ಕೇಳ್ಕೊಂಡ್ ಬಂದ್ವಿ. ಈಗ 1 ಇಯರ್ 2 ಇಯರ್ ಬ್ಯಾಕ್ ಇಂದ ನಾವು ಈ ಟಿಕೆಟ್ ಸಿಸ್ಟಮ್ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ರು. ಸೊ ಬನ್ನಿ ನೋಡಿ, ಅಲ್ಲೆಲ್ಲ ಬೋಟಿಂಗ್ ಹೋಗಿದ್ದಾರೆ, ಮೀನು ಹಿಡಿಲಿಕ್ಕೆ ಕೂಡ ಹೋಗಿದ್ದಾರೆ ಅನ್ಸುತ್ತೆ. ಸೊ ಅವರೆಲ್ಲ ರಿಟರ್ನ್ ಸಂಜೆನೆ ಬರೋದು. ಸೊ ಹೇಳಿದ್ನಲ್ವಾ ಫ್ರೆಂಡ್ಸ್, ನೋಡಿ, ಗ್ರಾಮ ಪಂಚಾಯತ್ ಕುದ್ರಿಗಿ ತೂಗು ಸೇತುವೆ ಅಂತಿದೆ. ಒಬ್ಬರಿಗೆ 10 ರೂಪಾಯಿ. ನಾನು ನನ್ನ ಹಸ್ಬೆಂಡ್ ಬಂದಿರೋದ್ರಿಂದ 2 ಟಿಕೆಟ್ ತೊಗೊಂಡಿದ್ದೀವಿ. ಸೊ 10 ರುಪೀಸ್ ಆರಾಮಾಗಿ ಕೊಡ್ಬೋದು. ಚೆನ್ನಾಗಿದೆ. ಸೊ ಇಲ್ಲೆಲ್ಲ ಇವರೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲರೂ ಕೂಡ ಸೆಲ್ಫಿ ತಕೊಂತ ಇದ್ದಾರೆ. ನನ್ನ ಮಗ ಅಂತೂ ಬೋಟಿಂಗ್ ಕಡೆನೇ ಅವ್ನ ಕಣ್ಣು ಪೂರ್ತಿ ಒಂದು ಬೋಟಿಂಗ್ ಕಡೆನೇ ಇದೆ.
ಆಗ್ತಾ ಇದೆ.
ಸೊ ನೋಡಿ ಎಷ್ಟು ರಶ್ ಇದೆ ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ. ಒಂದು ನೀವು ಇಲ್ಲಿ ಬಂದರೆ ಎಂಜಾಯ್ಮೆಂಟ್ ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ, ಒಂದು ಟೂರಿಸ್ಟ್ ಪ್ಲೇಸ್ ಜಾಸ್ತಿ ಸಿಕ್ಕಾಗೆ ಅಂತ ಅನ್ಕೊತೀನಿ. ಸೊ ನಮ್ಮದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾವು ಕೂಡ ಸ್ವಲ್ಪ ಮುಂದೆ ಹೋಗಿ ಎಂಜಾಯ್ ಮಾಡ್ಕೊಂಡು ಬರ್ತೀವಿ. ತುಂಬ ದೂರನೇ ಇದೆ. ಆಲ್ಮೋಸ್ಟ್ ಒಂದು 200, 500 ಮೀಟರ್ಸ್ ಇಲ್ಲ ಅನ್ಕೊತೀನಿ, ಒಂದು 300 ಮೀಟರ್ಸ್ ಅಂತೂ ಇರ್ಬೋದು ಈ ಹ್ಯಾಂಗಿಂಗ್ ಬ್ರಿಡ್ಜ್. ಸೊ ನೋಡೋಣ, ಎಂಜಾಯ್ ಮಾಡ್ಕೊಂಡು ಬರ್ತೀನಿ. Okay, thank you friends, bye bye. ರೀ ತಿರ್ಗಿ ಮಗ.